ನಿಮಗೆ ಎಲ್ಲ ವಸ್ತುಗಳು ಮತ್ತು ಮ್ಯಾಕ್ಸಿಮಮ್ ಡಿಸ್ಕೌಂಟಲ್ಲಿ ನೀವು ಪಡಿಬೋದು. ಇದರಲ್ಲಿ ನಿಮಗೆ ಎಲ್ಲ ಅನುಕೂಲವಾಗಿರುತ್ತೆ. ಆಮೇಲೆ ಸರ್ವೀಸು, ಕ್ವಾಲಿಟಿ, ಇದರ ಎಲ್ಲ ನಿಮಗೆ ಅತಿ ಉತ್ತಮವಾಗಿ ಇರುತ್ತೆ. ಪ್ರತಿಯೊಂದು ಐಟಮು ನಿಮಗೆ ಎಲ್ಲ ಹೋಲ್ಸೇಲ್ ದರದಲ್ಲಿ ನೀವು ಪಡಿಬೋದು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಉಪನಗರದ ಶಿರ್ಕೆ ಅಪಾರ್ಟ್ಮೆಂಟ್ ಎದುರುಗಡೆ ಅದ್ದೂರಿ ಪ್ರಾರಂಭೋತ್ಸವ. ವಿ.ಆರ್ ರೈಸ್ ವರ್ಲ್ಡ್ ಸುಮಾರು ಮೂವತ್ಮೂರು ಸಾವಿರ ಸ್ಕ್ವೇರ್ ಫೀಟ್ ಜಾಗದಲ್ಲಿದೆ. ದ್ವಿಚಕ್ರ ಹಾಗೂ ಕಾರುಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ, ಅಕ್ಕಿ, ಗೋಧಿ, ಎಣ್ಣೆ ಮುಂತಾದ ಎಲ್ಲಾ ದಿನಸಿ ಪದಾರ್ಥಗಳು ಹೋಲ್ಸೇಲ್ ದರದಲ್ಲಿ ಮಾರಾಟ ಮಾಡಲಾಗುವುದು. ಪ್ರಾರಂಭೋತ್ಸವದ ಮುಖ್ಯ ಅತಿಥಿಗಳಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರಿಯಾ ಕೃಷ್ಣರವರು ಮತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪ್ರದೀಪ್ ಈಶ್ವರ್ ಭಾಗವಹಿಸಲಿದ್ದಾರೆ. ಎಲ್ಲಾ ತರಹದ ದಿನಸಿ ಪದಾರ್ಥಗಳು ಹೋಲ್ಸೇಲ್ ದರದಲ್ಲಿ ಸಿಗಲಿದೆ. ಎಲ್ಲಾ ಪದಾರ್ಥಗಳು ಎಪಿಎಂಸಿಯ ದರದಲ್ಲಿಯೇ ಮಾರಾಟ ಮಾಡಲಾಗುತ್ತದೆ. ಹಾಗೆಯೇ ಪ್ರಾರಂಭೋತ್ಸವದಲ್ಲಿ ಅನೇಕ ರೀತಿಯ ಅತ್ಯಂತ ರಿಯಾಯಿತಿ ದರಗಳಲ್ಲಿ ಮಾರಾಟ ಮಾಡಲಾಗುವುದು.
ನಮಸ್ಕಾರ ಗ್ರಾಹಕರೇ, ನಾನು we are rice world ಮಾಲೀಕ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅದ್ಧೂರಿ ಪ್ರಾರಂಭೋತ್ಸವ ನಮ್ಮದು ಕೆಂಗೇರಿ ಸರ್ಕ್ ಕೆಂಗೇರಿ ಶಿರ್ಕೆ ಅಪಾರ್ಟ್ಮೆಂಟ್ ಹತ್ರ ದೊಡ್ಡದಾಗಿ ಓಪನ್ ಮಾಡ್ತಾ ಇದ್ದೀವಿ. ಇದಕ್ಕಾಗಿ ತಾವೆಲ್ಲರೂ ಬಂದು ಆಶೀರ್ವಾದ ಮಾಡಬೇಕಂತ ನಮ್ಮ ಮನವಿ. ಗ್ರಾಹಕರೇ, ನಿಮಗೆ ಎಲ್ಲರಿಗೂ ಒಂದು ಅದ್ಧೂರವಾಗಿ ಪ್ರಾರಂಭೋತ್ಸವಕ್ಕೆ ನೀವು ಆಗಮಿಸಿದರೆ ನಿಮಗೆ ಎಲ್ಲ ರೀತಿಯಲ್ಲಿ ರಿಯಾಯಿತಿಗಳು ಸಿಗತ್ತೆ. ಆಮೇಲೆ ಇದು A P M C market ದರದಲ್ಲಿ ಆ ರೇಟಲ್ಲಿ ನಿಮಗೆ ಎಲ್ಲ ವಸ್ತುಗಳು ಮತ್ತು ಮ್ಯಾಕ್ಸಿಮಮ್ ಡಿಸ್ಕೌಂಟಲ್ಲಿ ನಿಮಗೆ ಪಡಿಬೋದು. ಆಮೇಲೆ ಗುಣಮಟ್ಟದಾಗಿರೋ ಐಟಮ್ಸು ನೀವು ಖರೀದಿ ಮಾಡ್ಬೋದು. ಇದರಲ್ಲಿ ನಿಮಗೆಲ್ಲ ಅನುಕೂಲವಾಗಿರುತ್ತೆ. ಆಮೇಲೆ ಸರ್ವೀಸು, ಕ್ವಾಲಿಟಿ ಇದರ ಎಲ್ಲ ನಿಮಗೆ ಅತಿ ಉತ್ತಮವಾಗಿ ಇರುತ್ತೆ. ಪ್ರತಿಯೊಂದು ಐಟಮ್ಮು ನಿಮಗೆ ಎಲ್ಲ ಹೋಲ್ಸೇಲ್ ದರದಲ್ಲಿ ನೀವು ಪಡಿಬೋದು. ಆಮೇಲೆ ಬೆಂಕಿಪಟ್ಟಣದಿಂದ ಹಿಡ್ಕೊಂಡು ಅಗರಬತ್ತಿಗಳು, ಆಮೇಲೆ ತೊಗರಿಬೇಳೆ, ಉದ್ದಿನಬೇಳೆ, ಅಕ್ಕಿ, ಆಮೇಲೆ ಇತರ ಥರ ಆಯಿಲು, ಡ್ರೈ ಫ್ರೂಟ್ಸು, ಸ್ಪೈಸಸ್ಸು, ಎಲ್ಲ ಎಲ್ಲ ವಸ್ತುಗಳು ನೀವು ಅತಿ ಉತ್ತ ತುಂಬ ರಿಯಾಯಿತಿನಲ್ಲಿ ಪಡ್ಬೋದು. ಆಮೇಲೆ ಹೋಲ್ಸೇಲ್ ದರದಲ್ಲಿ ನಿಮಗೆ ಸಿಗತ್ತೆ.